ಶಿವ ಶಿವ ಇಬ್ಬರಿಗೂ ಭೇದವಿಲ್ಲ, ಯಮನು ಬಾಧೆಯಿಲ್ಲ.
ಇವರು ನಿಮ್ಮ ಹೆಸರೇನು ಯಜಮಾನ್ರ? ಹೆಸರು ಹೆಸರು ಹಾ ಅಣ್ಣಾಮಲೈ, ಅಣ್ಣಾಮಲೈ ತಾತಪ್ಪ ಇವರು.
ಹೆಸರು ಅಣ್ಣಾಮಲೆ. ಶಿವ ಅಣ್ಣಾಮಲೆ.
ಸೊ ಇವರ ಒಂದು ಪವಾಡ ಏನ್ ಗೊತ್ತಾ, ನೂರ ಒಂದು ವರ್ಷ ಇವರಿಗೆ.
ಶಿವ ಶಿವ ಪರಮಾತ್ಮ.
ಅಣ್ಣಾಮಲೈ, ನಮ್ಮ ಅಣ್ಣಾಮಲೈ ಅವರು ಹ್ಮ್ ನೋಡಿ ಹೆಂಗ್ ಕಾಣ್ತಿದ್ದಾರೆ ಬಂಧುಗಳೇ.
ಹಾಂ ಶಿವ ನೋಡ. ಹಾಂ ಶಿವ ಮಹಾದೇವ. ಹಾಂ
ನಾವು ಇಂತಹ ವಯೋವೃದ್ಧರನ್ನ ಗುರುತಿಸ್ತಕ್ಕಂಥ ಕಾರ್ಯ ಮಾಡ್ಬೇಕು.
ಶಿವ ಪರಮ
ನೂರ ಒಂದು ವರ್ಷ ವಯೋವೃದ್ಧರು. ಸೊ ಇವರ ಒಂದು ಆ ಇತಿಹಾಸ ಏನಪ್ಪಾ ಅಂತಂದ್ರೆ, ಸೊ ಇನ್ನೂ ಸಹ ಹೆಂಗ್ ಹುಡುಗನ್ ತರ ಹಲ್ಲುಗಳಿವೆ.
ಶಿವ
ಅದು ಅದು ಪವರ್ ಪವರ್ ಅಂದ್ರೆ ನೋಡಿ ಅವ್ರಿಗೆ ಇನ್ನೂ ಸಹ ಹಲ್ಲುಗಳಿದೆ.
ಪರಮಾತ್ಮ ಶಿವ
ಹ ಸ್ವಲ್ಪ ನಗಾಡಿ ನಗಾಡಿ ನನ್ನೆ ಹಿಂಗನ್ನೆ ಅಲ್ಲಿ ತೋರ್ಸಿ
ರಾಮ ಸ್ವಾಮಿ ಶಿವ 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 ಓ
ಅಲ್ಲ
ಶಿವ.
ನೋಡಿ. ಹಾ ಯಜಮಾನ್ರು ಬೇಡಗಂಪಣ ಕುಲ ಬಂದವರು.
ಹಾಂ ನೋಡ.
ಸೊ ನಮ್ಮ ಈ ಭಾಗ ತಮಿಳುನಾಡು ಭಾಗವಾಗಿ ಸುಮಾರು ನಲವತ್ತೆಂಟು ಹಳ್ಳಿಗಳು ಆ ತಮಿಳುನಾಡು ಸೇರ್ಕೊಂಡಿದೆ. ಸೊ ಇಲ್ಲಿಯೂ ಸಹ ಬೇಡಗಂಪಣರು ಜನಜೀವನವನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸಾಕಷ್ಟು ಮಲೆ ಮಹದೇಶ್ವರನ ಮಲೆಗಳಿವೆ. ದೇವರ ಮಲೆ, ಊಜುಮಲೆ, ಈ ಕಡೆ ಬಂದು ಬರಗುಮಲೆ, ಈ ಕಡೆ ಬಂದು ಕೊಂಗಾಡಿ ಮಲೆ, ಈ ಕಡೆ ಬಂದು ಮಂಜುಮಲೆ, ತಾಳರೆ, ಈ ತರ ಆ ತುಂಬಾ ಆ, ಮಲೆಗಳಿವೆ.
ತಾಳರೆ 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 ಅಣ್ಣಾಮಲೈ.
ಸೊ ಈ ಮಲೆಗಳ ವೀಕ್ಷಣೆಗಾಗಿ ನಾವು ಈ ಭಾಗವಾಗಿ ತಮಿಳುನಾಡು ಭಾಗವಾಗಿ ಆಗಮಿಸಿರ್ತೀವಿ. ತಾತಪ್ಪವರು ಯಜಮಾನ್ರು ಒಂದು ಗಾಯನವನ್ನ ನುಡಿಸ್ತಾರೆ, ಅವ್ರು ಹೆಂಗ್ ಆಡ್ತಾರೆ ಇದು ವಿಶೇಷ. ಹಾ ಸೂರಜ್ಗಳೇ ಯಜಮಾನ್ರೆ ಒಂದ್ ಹಾಡು ಹೇಳಿ.
ಶಿವ ಶಿವ ಮಹಾದೇವ. ಓ ಶಿವ
ಹ್ಮ್
ಭಜನೆ ಒಂದು ಹೇಳುದ್ನ್ಯಾ ಶಿವ
ಹಾ ಹ್ಮ್.
ಶಿವ ಮಹದೇಶ್ವರ ಹೇಳು ಮನೆಯ. ಶಿವ ಶಿವ ಇಬ್ಬರಿಗೂ ಭೇದವಿಲ್ಲ, ಯಮನು ಬಾಧೆಯಿಲ್ಲ. ಅವರು ಕಾಲ ಮೀರಿ ಹೋದ ಮೇಲೆ ಕರ್ಮವಿಲ್ಲ, ಅವರಿಗೆ ಮರಣವಿಲ್ಲೋ. ಗುರು ಶಿಷ್ಯಲಿಬ್ಬರಿಗೂ ಭೇದವಿಲ್ಲ, ಯಮನು ಬಾಧೆಯಿಲ್ಲ. ಅವರು ಕಾಲ ಮೀರೋದ ಮೇಲೆ ಕರ್ಮವಿಲ್ಲ, ಅವರಿಗೆ ಮರಣವಿಲ್ಲೋ. ಕನಸಿನ ಭ್ರಾಂತೋ ತಿಳಿಯಲಿಲ್ಲ, ಕರ್ಮ ಕಳೆಯಲಿಲ್ಲ. ಹಗನ ಸುಖ ಬ್ರಹ್ಮನ ಕಾಣಲಿಲ್ಲ, ಪಾಪಿ ಏನು ಬಾರ್ಲೋ. ನೀ ಪಾಪ ಮಾಡು ಬೇಡ ಇಂದ ಹರಿಯಲ್ಲೇ ಯಮರಾಜನಲ್ಲಿ.
ನೀ ಪಾಪ ಮಾಡು ಬೇಡ ಇಂದ ಹರಿಯಲ್ಲೇ ಯಮರಾಜನೆಲ್ಲೇ, ನಿರ್ಮಾಳದೋಳು ನಿನ್ನ ಮಾನದಲ್ಲಿ ಧರ್ಮ ಕೊಡು ಶಾಲೆ. ನಿರ್ಮಾಳದೋಳು ನಿನ್ನ ಮಾನದಲ್ಲಿ ಧರ್ಮ ಕೊಡು ಶಾಲೆ. ಹಿಂದಕ್ಕೆ ಎಷ್ಟು ಜನ್ಮ ತಿರುಗಿ ಬಂದೆ, ಅಲ್ಲಿಂದೇನು ತಂದೆ. ಈ ನರ ಜನ್ಮದೋಳು ಸುಖ ಪೊಟ್ಟೆ ಎಂದೆ, ಧರ್ಮ ಕೊಟ್ಟೆ ಎಂದೆ. ಈ ನರ ಜನ್ಮದೋಳು ಸುಖ ಪೊಟ್ಟೆ ಎಂದೆ, ಧರ್ಮ ಕೊಟ್ಟೆ ಎಂದೆ. ನೀ ಜಲ್ದಿ ನೋಡ್ಕೋ ತಮ್ಮ, ನೀನು ಬಂದದ್ದೆಲ್ಲಿ, ಹಿಂದಕ್ಕೆ ಹೋಗುವುದೆಲ್ಲಿ? ಹಿಂದೆ ನಿನ್ನ ಸೇತಿ ಸೂತ ಭ್ರಾಂತು ಎಲ್ಲಿ, ಮುಂದೆ ಮುಕ್ತಿಯಾಗುವುದೆಲ್ಲಿ? ಒಂದಾರಿಂದರೆ ಮೂರು ಹಿಂದಕ್ಕೈದೋ, ಇದು ಐದು ಕೈದೋ. ಇದ ಬಾಧಿಸಿ ನೋಡಿದರೆ ಐದೇ ಮೂರು, ಇದು ಮೂರೇ ಒಂದು. ಶಿವ ಶಿವ ಇಬ್ಬರಿಗೂ ಭೇದವಿಲ್ಲ, ಯಮನು ಬಾಧೆಯಿಲ್ಲ. ಅವರು ಕಾಲ ಮೀರಿ ಹೋದ ಮೇಲೆ ಕರ್ಮವಿಲ್ಲ, ರಿಗೆ ಮರಣವಿಲ್ಲೋ. ಜಯ ಮಂಗಳಂ ಪತಿಯರ ಪಾರ್ವತಿ ಮಹಾದೇವ ಮಹಾದೇವ ಹಲಕ್ಷ್ಮಿ ಗುರು ಮಲ್ಲೇಶ ಮಹಾಪ್ರಭು ಸುರುಳು ಮುಪ್ಪತ್ತು ಮುಕ್ಕೋಡಿ ದೇವಳು ಪಾದಿಕೆ ಜೈ ಪರೋಶ್ವ ಪರಮೇಶ್ವರ ಮಹದೇಶ್ವರ ಪರಮಾತ್ಮನೇನ. ಶಿವ
ಅದ್ಭುತ ಅದ್ಭುತ.
ಶಿವ ಶಿವ ಓ ಪರಮಾತ್ಮ.
ಇದರಲ್ಲಿ ಎಷ್ಟು ಅರ್ಥ ಇದೆ ಗೊತ್ತಾ? ಹ್ಮ್ ನಾನೊಂದಷ್ಟು ಅರ್ಥ ಮಾಡ್ಕೊಂಡೆ. ಈ ನರಜನ್ಮ ಅಂತಕ್ಕಂಥದ್ರಲ್ಲಿ ಏನೇನು ಆ ಏನೋ ಅದಕ್ಕೇನೋ ಅಂತಾರೆ, ಹೇಳಿ ಯಜಮಾನ್ರ ಒಂದ್ ಸ್ವಲ್ಪ.
ಪಾಪ ಮಾಡಬೇಡ,
ಪಾಪ ಮಾಡ್ಬೇಡ. ಓಕೆ. ಹಾ ಹಾ ಹಾ
ಪಾಪ ಮಾಡು ಬೇಡ ಎಂದ ಹರಿಯಲ್ಲಿ, ಯಮರಾಜನೆಲ್ಲಿ ನಿರ್ಮಾಳದೊಳು ನಿನ್ನ ಮನಸ್ಸೊಳಗೆ ಧರ್ಮ ಬಂದದ್ದ ಕೊಡಪ್ಪ, ಏನೋ ನಿನ್ನುಳ್ಳ ಅಂತ.
ಹಾ ಹೌದು ಹೌದು ಹಾ ಹೌದು ಹೌದು ಹಾ ಹಬ್ಬ ಕೇಳಿ. ಹಾ, ಸೊ ಇದು ನನಗೆ ಅವ್ರು ಹೇಳ್ತಕ್ಕಂಥ ಒಂದು ಹಾಡಿನಲ್ಲಿ ಅರ್ಥ ಆಗ್ತಿತ್ತು, ಬಟ್ ನನಗೆ ಹೇಳೋದಕ್ಕೆ ಬರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ನಮ್ಮ ಅಜ್ಜಪ್ಪರು ನೂರ ಒಂದು ವರ್ಷದ ನಮ್ಮ ಕಿಂಗ್ ಪಿನ್ ಜಯಸಿಂಹ ತಾತಪ್ಪವರು. ಸೊ ನಾವು ಹಿಂಗೆ ಹೇಳೋದು ಯಾಕೆ ಅಂದ್ರೆ ಅವ್ರಿಗೊಂದು ಟೈಟಲ್ ಕೊಡೋಣ. ಸೊ ಹೆಂಗಿದ್ದಾರೆ ತಾತಪ್ಪ ಅವರು, ನೂರ ಒಂದು ವರ್ಷ.
ಪರಮಾತ್ಮ.
ಸೊ ನಾವು ಈ ಕಾಲದ ಆ, ಹೆಂಗ್ ಹುಡುಗರು ಇತ್ತೀಚಿನ ದಿವಸ ನಮ್ಮ ಏನು ನಮ್ಮ ಭಾಗವಾಗಿ ಒಂದಷ್ಟು ಜನ ಅದು ಇದು ರೋಗಗಳು ಆಳು ಮೂಳು ಅದು ಇದು ಬಂದು ಎಲ್ಲ ಹೊತ್ಕೊಂಡು ಹೋಗ್ತಾ ಇದ್ದಾರೆ, ಬರಬಾರ್ದೆಲ್ಲ ಬಂದು ಹೋಗ್ತಾ ಇದೆ. ಸೊ ಯಾಕೆಂದ್ರೆ ಈ ಸಮಾಜ ಆ ಥರ ಕಂಗೆಟ್ಟೋಗಿದೆ. ಸಮಾಜದಲ್ಲಿ ಅನ್ಯಾಯ, ದ್ರೋಹ, ವಂಚನೆಗಳು, ಮೋಸಗಳು ಎಲ್ಲ ನಡೆದಿದೆ. ನಮ್ಮ ಅಜ್ಜಪ್ಪರು ಹೇಳ್ದಾಗೆ ದಯವಿಟ್ಟು ಯಾವ ಸಹ ಪಾಪದ ಕೆಲಸ ದಯವಿಟ್ಟು ಮಾಡಬೇಡಿ ಅಂತ ಈ ಅಜ್ಜಪ್ಪರ ಒಂದು ಗಾಯನದ ಮೂಲಕ ಆ, ಎಲ್ಲರ ಹತ್ರ ಬೇಡ್ಕೊಳ್ತೀನಿ ಬಂಧುಗಳೇ. ಅತಿ ಶೀಘ್ರದಲ್ಲಿ ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳಲ್ಲಿ ಒಂದಾದಂತಹ ಯಾವ್ದಾದ್ರು ಒಂದು ಮಲೆ ದರ್ಶನ ನೀಡ್ತೀನಿ, ನಿರೀಕ್ಷಿಸಿ.